ಕೊಪ್ಪಳ ಜಿಲ್ಲೆಯಲ್ಲಿ ಹದಿಮೂರು ವರ್ಷದ ಅರುಣ ಎಂಬ ಬಾಲಕಿಯನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಕೊಂದಿರುವ ಆರೋಪಿಗಳನ್ನ ಹುಡುಕಿ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ನೀಡುವುದರ ಜೊತೆಗೆ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳಿಂದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಹೋರಾಟ ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ನಮಗೆ ನ್ಯಾಯ.
ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಮಹಿಳೆಯರ ವಿರುದ್ಧ ನಡೆಯುತ್ತಿರುವ ಅತ್ಯಾಚಾರ ಮತ್ತು ಹಲ್ಲೆಗಳಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕಠಿಣ ಕಾನೂನು ರಚಿಸಿ ತಪ್ಪಿತಸ್ಥರ ಮೇಲೆ ಪ್ರಯೋಗ ಮಾಡಬಾರದು. ಅತ್ಯಾಚಾರ ಪ್ರಕರಣಗಳನ್ನು ಹೆಚ್ಚಿನ ಸಮಯದವರೆಗೆ ವಿಚಾರಣೆಗೆ ಅವಕಾಶ ನೀಡದೆ ತುರ್ತಾಗಿ ವಿಚಾರಿಸಿ ಕ್ರಮ ಕೈಗೊಳ್ಳಬೇಕು ಎಂದರು.
ಅವರ ಒಂದು ಏಳಿಗೆಗೆ ಇದನ್ನ ಆಸ್ತಿ ಮಾಡ್ಕೊಳ್ತಾ ಇದ್ದಾರಾ, ಎನ್ಕೇಶ್ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದು ನಮಗೆ ಸಂಶಯ ಮೂಡಿರುವಂತ ವಿಚಾರ. ಅದಕ್ಕೆ ಬಂಧುಗಳೇ, ಈಗಾಗಲೇ ಕೊಪ್ಪದಲ್ಲೂ ಕೂಡ ಒಂದು ಹೆಣ್ಣು ಮಗಳ ಒಂದು ಆತ್ಮಹತ್ಯೆ ಆಗಿದೆ ಅಂತ ನಮಗೆ ಈಗಾಗಲೇ ಗೊತ್ತಾಗಿದೆ. ಅದು ಆತ್ಮಹತ್ಯೆ ಅಂತೇಳಿ ನಾವು ಈಗೇನು ನಂಬಕ್ಕಾಗ್ತಾ ಇಲ್ಲ. ಈ ಎಲ್ಲ ವಿದ್ಯಮಾನಗಳನ್ನ ನಾವು ಅವಲೋಕನ ಮಾಡಿದ್ರೆ ಅಲ್ಲೂ ಕೂಡ ಏನಾರು ಒಂದು ದುರ್ದ ದುರ್ಸಂಗತಿ ನಡೆದಿದೆಯಾ ಅಂತೇಳಿ ಇಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ.
ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡು ದೊಂಬರಾಟದ ರಾಜಕೀಯವನ್ನು ನಡೆಸ್ತಾ ಇರುವುದೇ ಇದಕ್ಕೆ ನಿದರ್ಶನ. ಈ ತರದ ಅತ್ಯಾಚಾರ ಆಗ್ಲಿಕ್ಕೆ ನಮ್ಮಲ್ಲಿ ಶಿಕ್ಷೆಯ ಕಠಿಣತೆ ಸಂಪೂರ್ಣವಾಗಿ ನಾಶ ಆಗಿದೆ. ಶಿಕ್ಷೆಗೆ ಬಲನೇ ಇಲ್ಲ. ಆ ಬಲ ಇಲ್ಲದ ಶಿಕ್ಷೆ ಯಾವಾಗ ನಮ್ಮ ಕರ್ನಾಟಕದಲ್ಲಿ ಜೀವಂತವಾಗಿದೆಯೋ ಅಲ್ಲಿವರೆಗೂ ಈ ಆತ್ಮಹತ್ಯೆ ಮತ್ತೆ ಅತ್ಯಾಚಾರಗಳನ್ನ ಆತ್ಮಹತ್ಯೆ ಅಂತ ಅವರು ರೂಪ ಕೊಡ್ತಾರೆ ಅದಕ್ಕೆ. ಬಟ್ ಅತ್ಯಾಚಾರ ನಿರಂತರವಾಗಿ ನಡೆಯುವಂತ ಈ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಕಾನೂನಿನಲ್ಲಿ ಆತ್ಮಹತ್ಯೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ಹತ್ಯೆ ಮತ್ತು ಅತ್ಯಾಚಾರ ಪ್ರಕರಣಗಳು ನಿಜಕ್ಕೂ ನಾಚಿಕೆಗೇಡು. ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೇಶಾದ್ಯಂತ ಮಹಿಳೆ ಮತ್ತು ಯುವತಿಯರ ಮೇಲೆ ನಿರಂತರ ಅತ್ಯಾಚಾರಗಳು ನಡೆಯುತ್ತಿವೆ. ಆದರೆ ಈವರೆಗೂ ಆರೋಪಿಗಳಿಗೆ ಸೂಕ್ತ ಶಿಕ್ಷೆ ಆಗುತ್ತಿಲ್ಲ ಎಂದರು.
ಬೆಂಗಳೂರು ಹದಿಮೂರುವರೆ ವರ್ಷ ಹೆಣ್ಮಗಳು, ಆದ್ರೆ ಹಾಸ್ಟೆಲ್ಗಳಲ್ಲಿ ಈ ತರಕ್ ನಡೀತಾ ಇರುತ್ತಲ್ಲ, ಇಂಥ ಸಣ್ಣ ಹೆಣ್ಣು ಮಕ್ಕಳನ್ನ ಕ್ರೂರವಾಗಿ ಅತ್ಯಾಚಾರವನ್ನ ಮಾಡ್ತಾರೆ ಅಂತಂದ್ರೆ ಇವ್ರನ್ನ ಮೊದ್ಲು ಗಲ್ಲಿಗೇರಿಸಿದಾಗ ಮಾತ್ರ ಹೆಣ್ಣು ಮಕ್ಕಳಿಗೆ ಶಾಂತಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಶಾಂತಿ ಅಂತಕ್ಕಂಥ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹಿಂದೆ ಸ್ವತಂತ್ರ ಸಿಕ್ಕಿದಾಗ ಯಾವಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಹೆಣ್ಮಗಳು ನಿರ್ಧ ನಿರ್ಭೀತಿಯಾಗಿ ಧೈರ್ಯವಾಗಿ ಓಡಾಡ್ತಾಳೋ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತಕ್ಕಂಥ ವಿಚಾರವನ್ನು ತಾವು ರಾಮರಾಜ್ಯ ಆಗುತ್ತೆ ಅಂತ ಕಂಡಿದ್ದು. ಆದ್ರೆ ಇವತ್ತು ರಾಮರಾಜ್ಯ ಆಗ್ತಾ ಇಲ್ಲ, ಕಿಡಿಗೇಡಿಗಳಿಂದ ರಾಕ್ಷಸ ರಾಜ್ಯ ಆಗ್ತಿದೆ. ಇದು ನಿಲ್ಬೇಕು ಅಂದ್ರೆ ನಿರಂತರವಾಗಿ ಎಲ್ಲ ಸಂಘಟನೆಗಳು ಕೂಡ ಎರಡೂ ಸರ್ಕಾರವನ್ನ, ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯಪೂರ್ವಕವಾಗಿ ಇದಕ್ಕೆ ಒಂದು ಸುಗ್ರೀವಾಜ್ಞೆ ತಂದು ಈ ರೇಪಿಸ್ಟ್ಗಳಿಗೆ, ಅತ್ಯಾಚಾರಿಗಳಿಗೆ ಗಲ್ಲಿಗೇರಿಸುವಂತ ಕೆಲಸವನ್ನ ಮಾಡಿದ್ರೆ ಮಾತ್ರ ಸಾಧ್ಯ.
ಪ್ರತಿಭಟನೆಗಳನ್ನ ಮಾಡಿದ್ವಿ ಸ್ನೇಹಿತರೆ. ಆದ್ರೆ ಇವತ್ತು ನಮ್ಮ ಜಿ ನಮ್ಮ ನಮ್ಮ ತಾಲೂಕಾದಂತ ಕೊಪ್ಪಳದಲ್ಲಿ ಆ ಒಂದು ವಿದ್ಯಾರ್ಥಿನಿಯ ಅತ್ಯಾಚಾರ ಆಗಿದೆಯಲ್ಲ, ಅದು ಭಾರಿ ವಿಪರ್ಯಾಸ ಸ್ನೇಹಿತರೆ. ನಾವೀಗ ನಾವು ಓಡಾಡ್ತಾ ಅಕ್ಕಪಕ್ಕದಲ್ಲೇ ಈ ತರ ಆಗುತ್ತಂದ್ರೆ, ದಾನಮ್ಮ ವಿಜಯಪುರದಳು, ದಾನಮ್ಮನ ಬಗ್ಗೆನೂ ವಿರೋಧಿಸಿದ್ವಿ, ಚಿಕ್ಕಮಗಳೂರು ಬಂದ್ ಮಾಡಿದ್ದು. ಈ ಪಕ್ಕದಲ್ಲೇ ಇರ್ತಕ್ಕಂಥ ಕೊಪ್ಪಳದಲ್ಲಿ ಈ ತರ ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಈ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಹಾಕಬೇಕಾಗುತ್ತೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿ ಸಿ ರಾಜೇಗೌಡ ಅವರು ಮಾತನಾಡಿ, ಈ ಹೋರಾಟಕ್ಕೆ ಕನ್ನಡ ಸೇನೆಯ ಸಂಪೂರ್ಣ ಬೆಂಬಲ ಇದ್ದು ಆರೋಪಿಗಳನ್ನ ಗಲ್ಲಿಗೇರಿಸುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಏನು ನಮ್ಮಲ್ಲಿ ಆರಕ್ಷಕ ಸಿಬ್ಬಂದಿ ಅವರಿಗೆ ಗೃಹ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು ಅವರಿಗೆ ಕೊಟ್ಟಿರಂತ ಲಾಠಿ ಮತ್ತೆ ಅವ್ರಿಗೆ ಕೊಟ್ಟಿರಂತ ಕೋವಿ ಏನು ರಿವಾಲ್ವರ್ ಕೊಟ್ಟಿರ್ತಾರೆ, ಅದನ್ನ ತಗೊಂಡಾಗ ಆಯ್ ಪೂಜೆ ಮಾಡಿ ಅಂತೇಳಿ ನಮ್ಮ ರಾಜ್ಯ ಸರ್ಕಾರ ಅವ್ರಿಗೆ ಅನುಮತಿ ಕೊಟ್ಟಿದೆ. ಹಾಗಾಗಿ ಪಾಪ ಏನಾಗ್ತದೆ ಅಂದ್ರೆ, ನೀವು ಆದಿಲ್ ಯಾರು ದಾರಿಲಿ ಮಾತಾಡ್ತಾ ಇದ್ರೆ ಅವ್ರು ಇಟ್ಕೊಂಡು ಗಲಾಟೆ ಮಾಡೋದು, ನಡು ರೋಡಲ್ಲಿ ಕುಡಿತಾ ಇದ್ರೆ ಅವನು ಬಂದು ಯಾರು ಕೇಳಿದೆ ಅಂತ ಅವನ ಮೇಲೆ ಹಲ್ಲೆ ಮಾಡೋದು. ಇಷ್ಟು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂದ್ರೆ ಕಾರಣ ಯಾರು? ಇಲ್ಲಿನ ಶಾಸಕರು ಮತ್ತೆ ಗೃಹ ಸಚಿವರು. ಈ ಕೂಡಲೇ ನಮ್ಮ ಏನು ಇವತ್ತು ನಮ್ಮ ದೂರದರ್ಶನ ಮತ್ತೆ ಮೀಡಿಯಾದವರು ಮತ್ತೆ ಪತ್ರಿಕೆಯರು ಕೂಡಲೇ ಇದನ್ನ ಅವರಿಗೆ ಗಮನ ಸೆಳೆಯುವಂತ ಕೆಲಸ ಆಗ್ಬೇಕು. ಯಾಕೆಂತಂದ್ರೆ ಇವತ್ತು ನೋಡಿ, ಪೊಲೀಸರಿಗೆ ಎಲ್ಲ ಕೊಟ್ಟರು ಅವ್ರು ಕೆಲಸ ಮಾಡ್ದಂಗೆ ಮಾಡಿದ್ದಾರೆ, ಏನಾರ ಮಾಡಿದ್ರೆ ಸಸ್ಪೆಂಡ್. ಪಾಪ ಅವ್ರು ಕಾನೂನು ಸುವ್ಯವಸ್ಥೆನೇ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ.
ನಾನು ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಒಂದೇ ಒಂದು, ನಿಮ್ ಕೈಲಿ ಆಗ್ಲಿಲ್ವಾ ಒಂದು ಅವರಿಗೆ ಚಿತ್ರ ಹಿಂಸೆ ಕೊಟ್ಟು ಅವರಿಗೆ ಮರ ಅವರಿಗೆ ಮರಣ ಶಿಕ್ಷೆಯನ್ನ ಕೊಡಬೇಕು. ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರು ಅವ್ರನ್ನ ಒಪ್ಪಿಸಿ ನಾವು ಅವರಿಗೆ ಶಿಕ್ಷೆಯನ್ನ ಕೊಡ್ತೀವಿ. ಯಾಕೆಂತ ಹೇಳಿದ್ರೆ ಇದು ಇವತ್ತಿಗೆ ಮುಗ್ದಿರೋದಲ್ಲ, ತುಂಬಾ ಹಲವಾರು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೊಳಗಾಗಿದ್ದಾರೆ. ಇನ್ನು ಕೆಲವರು ಹೇಳಿದ್ರು ಇವಾಗ ಆಲ್ರೆಡಿ ಸಣ್ಣ ಮಕ್ಕಳೇ ಕೂಡ ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ ಅಂತ ಹೇಳಿ ಎಷ್ಟೋ ಲಕ್ಷ ಅಂತ ಹೇಳಿದ್ರು ಅವರು. ಅದಕ್ಕೆ ಕಾರಣ ಏನು? ಹೆಣ್ಮಕ್ಳು ಹೇಳ್ಕೊಳಕ್ ಆಗ್ತಾ ಇಲ್ಲ. ಅತ್ಯಾಚಾರವನ್ನ ಹೇಳ್ಕೊಂಡ್ರೆ ಪಾಪ ಅವ್ರಿಗೆ ಮರ್ಯಾದೆ ಹೋಗ್ತಾ ಇದೆ, ತಂದೆ ತಾಯಿ ಮರ್ಯಾದೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಆ ಮಕ್ಕಳು ಯಾರ ಹತ್ರ ಹೇಳ್ಕೊಳ್ತಾ ಇಲ್ಲ. ಲಾಸ್ಟಿಗೆ ಅವ್ರಿಗೆ ಡೆಲಿವರಿ ಆದಾಗ ಮಾತ್ರ ನಮಗೆ ಆ ವಿಷಯಗಳು ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಹೊಣೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಆದಷ್ಟು ಅತ್ಯಾಚಾರಿಗಳನ್ನ ನಮಗ್ ಕೊಡಿ, ಒಂದ್ ನಾಲ್ಕು ಜನಕ್ಕೆ ನಾವು ಶಿಕ್ಷೆ ಕೊಟ್ರೆ ಇನ್ನೊಂದ್ಸತಿ ಯಾರು ಆ ಅತ್ಯಾಚಾರವನ್ನ ಮಾಡಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಅದಕ್ಕೆ ಏನ್ ಮಾಡ್ಬೇಕು? ಈಗ ನಮ್ಮಲ್ಲೇ ನಮ್ಮ ಮಕ್ಕಳು ಎಲ್ಲರೂ ಪುರುಷರಾಗ್ಲಿ ಸ್ತ್ರೀಯರಾಗ್ಲಿ, ನಮ್ಮ ಮಗನೇ ಈ ತರ ಅತ್ಯಾಚಾರ ಮಾಡಿದ್ರೆ ನಾವೇನ್ ಮಾಡ್ತಿದ್ವಿ? ಸುಮ್ಮನೆ ಮನೇಲಿ ಇರ್ತೀವ?
ನಾಚಿಕೆ ಅನ್ಕೊಂಡು ಅವಮಾನ ಅನ್ಕೊಂಡು ಅದನ್ನ ಹೇಳದೇ ಇರ್ತೀವ, ಏನ್ ಮಾಡ್ತೀವಿ? ಆ ತರದೊಂದು ನಾವು ಈಗ ಪ್ರತಿಭಟನೆ ಮಾಡಿ ಸರ್ಕಾರ ತನಿಖೆ ಮಾಡಬಹುದು, ಮುಂದುವರಿಸಬಹುದು, ಅವ್ರಿಗೆ ಶಿಕ್ಷೆ ಆಗ್ಬಹುದು, ಅದು ಎರಡನೇ ಮಾತು. ಮೊದಲನೇ ಕೆಲಸ ನಾವು ಸಂಘಟನೆಗಳಿಂದ ಏನ್ ಮಾಡ್ಬೇಕು ಅಂತಂದ್ರೆ, ಎಲ್ಲೇ ಒಂದು ಅತ್ಯಾಚಾರ ನಡೆದ್ರು ಅಲ್ಲೇ ಆ ಊರಲ್ಲೂ ಒಂದು ಸಂಘಟನೆ ಇರುತ್ತೆ, ಯಾವುದೋ ಒಂದು ಸಂಘಟನೆ ಇರುತ್ತೆ. ಆ ಅತ್ಯಾಚಾರ ಮಾಡದವನ ಮನೆಗೆ ಹೋಗಿ ನೀವು ನಿಮ್ಮ ಮಕ್ಕಳಿಗೆ ಇಂಥ ಸಂಸ್ಕಾರವನ್ನು ಕೊಟ್ಟಿದ್ದೀರಲ್ಲ, ನಿಮ್ಮ ಮಕ್ಕಳನ್ನ ಯಾವ ತರ ಬೆಳೆಸ್ಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕು. ನಾವು ಆ ಹಾದಿಲ್ ಹೋಗದೆ ಇದ್ದಂಗೆ ನೋಡ್ಕೊಳ್ಬೇಕು ನಮ್ಮ ಮಕ್ಕಳನ್ನ. ಅದಲ್ದೇನೆ ಮಾಡಿರೋರು ಕುಟುಂಬಕ್ಕೆ ಹೋಗಿ ನಾವು ಅವರಿಗೆ ಮೊದಲು ಅವ್ರ ತಪ್ಪನ್ನ, ನಾವು ಬೆಳೆಸಿರೋ ತಪ್ಪು ನಮ್ಮ ಮಕ್ಕಳಿಗೆ ಶಿಕ್ಷೆ ಆಗ್ಲಿ, ಅವ್ರು ಮುಚ್ಚಿಟ್ಕೊಳ್ಳೋದಲ್ಲ. ಮಗನ್ ಎಲ್ಲೋ ನೆಂಟರ ಮನೆಯಲ್ಲಿ ಅತ್ಯಾಚಾರ ಮಾಡಿದ ವ್ಯಕ್ತಿನ ಎಲ್ಲೋ ಬಚ್ಚಿಡೋದಲ್ಲ, ಅವರೇ ತಂದು ಒಪ್ಪಿಸ್ಬೇಕು.
ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಅತ್ಯಾಚಾರ ಮಾಡಿದನು ಎರಡು ವರ್ಷ ಮೂರು ವರ್ಷದೊಳಗೆ ಅವರ ಕೇಸು ಮುಗಿದೋಗುತ್ತೆ. ಪಾಪ ಅಮಾಯಕ ಇರ್ತಕ್ಕಂಥ ಹೆಣ್ಮಗಳು ಒಬ್ಳೆ ಮಗಳಾಗಿದ್ರೆ ಅವಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬರ್ಬೋದು? ಸಂತಾನಕ್ಕೊಂದು ಮಕ್ಕಳೇ ಇಲ್ಲ, ಯಾರು ಇಲ್ಲ ಅನ್ನೋ ಪರಿಸ್ಥಿತಿ. ಕಾನೂನು ಸಚಿವರಾಗಿರ್ತಕ್ಕಂಥ ಪರಮೇಶ್ವರೇ, ನಿಮ್ ಮಕ್ಕಳಿಗೆ ಏನಾದ್ರು ಆಗಿದ್ರೆ, ಮರುಮಕ್ಳಿಗೆ ಏನಾದ್ರು ಹೆಣ್ಮಕ್ಳಿಗೆ ಆಗಿದ್ರೆ ನೀವು ಇದನ್ನ ಏನ್ ಏನ್ ಪರಿಸ್ಥಿತಿ ನಿಮಗೆ ಬರ್ತಾ ಇತ್ತು ಅಂತ ಒಮ್ಮೆ ಯೋಚನೆ ಮಾಡಿ. ಪರಿಸ್ಥಿತಿ ನಿಜವಾಗ್ಲೂ ಕೂಡ ಹದಗೆಟ್ಟು ಹೋಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಇವತ್ತು ಕೂಡ ನಮಗೆ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ ನಮ್ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ತಾಯಿಗೆ ನಾವು ದ್ರೋಹ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ದಯವಿಟ್ಟು ಅವಕಾಶ ಕೊಡಬೇಡಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಈ ಬಾಲಕಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಏನೇ ನಡೆದ್ರೂ ಕೂಡ ಇವತ್ತು ನಾವು ನಿರಂತರವಾಗಿ ಪ್ರಜ್ಞಾವಂತ ಸಮಾಜ, ಪ್ರಜ್ಞಾವಂತ ಜನ ನಾವಿಲ್ಲಿ ಚಿಕ್ಕಮಗಳೂರಿನಲ್ಲಿದ್ದೀವಿ. ಅದ್ರ ಪ್ರಯುಕ್ತವಾಗಿ ಏನು ಕೊಪ್ಪಳ ಜಿಲ್ಲೆಯಲ್ಲಿ ರೇಪ್ ಅಂಡ್ ಮರ್ಡರ್ ಆಯಿತು, ಬೆಂಗಳೂರಿನಲ್ಲಿ ಮತ್ತು ಮುರಾರ್ಜಿ ಶಾಲೆಯ ಚಿಕ್ಕಮಗಳೂರು ಜಿಲ್ಲೆ ಮುರಾರ್ಜಿ ಶಾಲೆ, ಕೊಪ್ಪ ಮುರಾರ್ಜಿ ಶಾಲೆಯಲ್ಲಿ ಎರಡನೇ ಹೆಣ್ಮಗಳು ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡ್ರು ಕೂಡ ಇಲ್ಲಿ ಯಾವುದೇ ಇಲಾಖೆ ಸಂಬಂಧಪಟ್ಟ ಇಲಾಖೆ ನಿದ್ರೆನ ಮಾಡ್ತಿದೆ ಅಂತ ಹೇಳಿ ಅದನ್ನ ಪ್ರತಿಭಟನೆ ಮಾಡ್ತಾ ಸಂದರ್ಭದಲ್ಲಿ
ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ಹುಣಸೆಮಕ್ಕಿ ಲಕ್ಷ್ಮಣ್, ಸ್ವರ್ಣಗೌರಿ, ಅನ್ವರ್, ಶಂಕರೇಗೌಡ, ಸತೀಶ್ ಕಲ್ದೊಡ್ಡಿ, ಜಯಪ್ರಕಾಶ್, ಪವನ್, ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್, ಭೀಮ್ ಆರ್ಮಿ ಹೊನ್ನೇಶ್, ರಮೇಶ್, ಕರ್ನಾಟಕ ರಕ್ಷಣಾ ವೇದಿಕೆ ಪೂರ್ಣಿಮಾ, ರತ್ನ, ಭಾರತಿ, ಸವಿತಾ ಸಮಾಜದ ಜೆ ಸತ್ಯನಾರಾಯಣ, ಭೀಮ್ ಬ್ರಿಗೇಡ್ ಹರೀಶ್ ಮಿತ್ರ, ಆಮ್ ಆದ್ಮಿ ಪಕ್ಷದ ಡಾಕ್ಟರ್ ಸುಂದರಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.